ನೋಡ್ರೆ ನಿಕಿನ್ ಶೋಕಿನ ಡೈ ಆಗ ಹೊತ್ನ್ಯಾಗ ತಲಿಗೆ ಡೈ ಮಾಡ್ಕೊಂಡ್ ಕುಂತಿಯನ?
ಏ ಅವಳದು ಇವತ್ತು ಸಂಭ್ರಮ ಉಂಟು, ಅದು ಸೆಲೆಬ್ರೇಷನ್.
ಬಿತ್ರಿ ಏನದು?
ಅದು ನಮ್ ಮಗ ನಮ್ಮನ್ನ ಇಲ್ಲಿಗೆ ಬಿಟ್ಟು ಹೋಗಿ ಇವತ್ತಿಗೆ ಐದು ವರ್ಷ ಆಯ್ತು. ಅಳ್ಕೊಂಡ ಕುತ್ಕೊಳಕ್ಕಾಗತ್ತೇನ್ರಿ? ನಮ್ ಜೀವನ ನಾವ್ ನೋಡ್ಕೋಬೇಕು, ನಾವ್ ಖುಷಿಯಾಗಿರೋದ್ ಬೇಡ್ವಾ?
ಶ್ರೀನಿವಾಸ್ ಅವರೇ, ನಿಮ್ಮ ನೋಡ್ಲಿಕ್ಕೆ ಯಾರೋ ಬಂದಿದ್ದಾರೆ,
ನಮ್ಮನ್ ನೋಡ್ಲಿಕ್ಕ
ಯಾರ್ರಿ?
ಯಾರು?
ಕರೀಲ?
ಯಾರು ಬಂದ್ರಪ್ಪ?
ಅಣ್ಣ,
ಅಯ್ಯೋ, ನಮ್ಮ ವಂಶದವ್ರು ಫುಲ್ ನಿರ್ಮಾಂಸ ಆಗಿದೆ.
ಅಣ್ಣ ಇವರೇ ನೋಡಿ.
ಕಣ್ಣ ಮುಚ್ಚಿ ಮಡಿಲಾಚೆ ದಾಟಿ ಹೋದೆ ಬೆಳಕನ್ನು, ಹಾರಿ ಹೋದ ಅದೆಂತ ಬಾನು ಕಾಣದೇನೋ ಹೆತ್ತ ಹೆಣ್ಣು. ಒಣಗಿದೆ ಕೈ ಬೆರಳು ಕೈ ತುತ್ತನು ನೀ ಮರೆಯಲು ನಾಚಿಕೆ ಹೋದೆ.
ಈ ಜೀವ ನಿಂತಿದೆ, ಉಸಿರಾಟ ಸಾಗಿದೆ, ಕಾರಣವನ್ನ ನಿನಗೆ ಹೇಗೆ ಹೇಳಲೇ?
ಏನಪ್ಪ ಇವತ್ ನೆನ್ಪಾದ್ವೇನೋ?
ಅಮ್ಮ, ಬರ್ಬೇಕಾಗಿತ್ತು, ಕೆಲ್ಸದ ಒತ್ತಡದಿಂದ ಬರಕ್ಕಾಗ್ಲಿಲ್ಲ.
ಪರವಾಗಿಲ್ಲ ಬಿಡು, ಈಗ್ಲಾದ್ರೂ ಬಂದಲ್ಲ. ರೀ
ಚೆನ್ನಾಗಿದೇನಪ್ಪ?
ರೀ ಇದೇನ್ರಿ ನೀವು, ಮಗ ಬಂದವನೇ, ನೀವ್ ಒಳ್ಳೆ ಬನ್ರಿ. ಮಂಜು, ರುದ್ರಣ್ಣ, ನನ್ ಮಗ, ನನ್ ಮಗ. ಅಯ್ಯೋ ಮಗನೇ ಬಂದೇನಪ್ಪ, ನಿಂತ ಇದೀನಿ ನೋಡು. ಬಾ ಬಾ ಕುತ್ಕೋ, ಬಾ ಬಾ. ಹೆಂಗಿದ್ಯೋ, ಹೊತ್ತೊತ್ತಿಗೆ ತಿಂತಾ ಇದ್ಯೋ ಇಲ್ವೋ ನೋಡು, ಎಷ್ಟೊಂದ್ ಸೊರ್ಗೋಗಿದ್ಯಾ. ಅಲ್ಲ ಕಣಪ್ಪ, ಅಯ್ಯೋ ಕೇಳದೆ ಮರ್ತೆ ನೋಡು. ಮೊಮ್ಮಗ್ಳು ಹೆಂಗವಳಪ್ಪ? ನಾನಿದ್ದಾಗ ನನ್ ಸರಿಗೆ ಬಿಟ್ಟಿರ್ತಿರ್ಲಿಲ್ಲ ಹುಡುಗಿ.
ಅಮ್ಮ ಅಮ್ಮ, ನಾನಿವಾಗ ಬಂದಿರೋದು ಇವಳೆ
ಸೊಸೆ ಅವಳು ಬಂದವಳೆ. ಅಯ್ಯೋ
ಗಂಡ್ಮಗು ಅಮ್ಮ.
ನೀನ್ ಅಯ್ಯೋ ರೀ, ನಮ್ಮ ಮಗು. ಅಯ್ಯೋ ಮಂಜು ಬಾ, ಇಲ್ಲ ನೋಡು
ಯಜಮಾನ್ರೆ,
ನನ್ ಮೊಮ್ಮಗ. ಚೆನ್ನಾಗಿದ್ಯೇನವ?
ಅಮ್ಮ, ಕೆಲ್ಸದ ಒತ್ತಡದಿಂದ ಮಗುನ ಸರಿಯಾಗಿ ನೋಡ್ಕೊಳಕ್ ಆಗ್ತಿಲ್ಲ. ಅದಕ್ಕೆ ನೀವಿಬ್ರು ಮನೆಗೆ ಬಂದ್ರೆ ಮಗುನ ನೋಡ್ಕೊಂಡು ನಮ್ಮ ಜೊತೆ ಇರ್ಬೋದು.
ಹಾ ಹಾ ಹೌದು ಗಂಡಸ, ಹೌದ್ ಅಂದಿಲ್ಲ ನಾನು. ಅಂದ್ರ ಕೂಸಿ ನೋಡ್ಕೊಳಕ ಒಬ್ಬಕಿ ಕೆಲಸದಕ್ಕಿ ಬೇಕಾಗ್ಯಾಳ, ಅದಕ್ಕ ಇವ್ರಿಬ್ಬರನ್ನು ಕರ್ಕೊಂಡ್ ಹೊಂಟಿ ಅಲ್ಲ ನೀನ?
ಈ ಮಗು ಒಂದಿಷ್ಟು ದೊಡ್ಡೋಳಾದ್ಮೇಲೆ ಗಾಡಿಲಿ ಕರ್ಕೊಬಂದು ಇದೇ ಆಶ್ರಮದ ಮುಂದೆನೆ ಬಿಟ್ಟು ಹೋಗ್ಬಿಡು. ಹಾ, ನಿಮ್ ಜನ್ಮಕ್ ಮಣ್ಣು ಹಾಕ ಹೊಟ್ಟೆ ಸೀಳ್ಕೊಂಡ್ ಬರ್ತೀರಾ, ಹೃದಯನೇ ಸೀಳ್ತೀರಲ್ಲೋ, ಹೃದಯನೇ ಸೀಳ್ತೀರ.
ಯಾಕ ಯಾಕ ಅವ್ರ ಜೊತೆ ಮಾತಾಡ್ತಿ? ಬಾ ನೀನ, ಬಾ
ಅಪ್ಪ ಬನ್ನಿ ನೀವು.
ನಡಿ.
ಇಲ್ಲಪ್ಪ, ನಾವು ಬಂದ್ರೆ ನಿಮ್ಗೆ ಕಿರಿಕಿರಿ ಆಗತ್ತೆ.
ಅಯ್ಯೋ ಮಾವ, ಹಾಗೇನಿಲ್ಲ.
ಇಲ್ಲಮ್ಮ, ನಾವು ಬಂದ್ರೆ ನಿಮ್ ಮಾನ ಮರ್ಯಾದೆಲ್ಲ ಹೊಂಟೋಗ್ಬಿಡುತ್ತೆ.
ಅಪ್ಪ ಆಗಿದ್ನೆಲ್ಲ ಮರ್ತ್ಬಿಡಪ್ಪ. ಅಮ್ಮ ನೀನಾದ್ರೂ ಹೇಳು. ಅಮ್ಮ
ರೀ, ಅಪ್ಪ ಅಮ್ಮನ್ ಮಮಕಾರದ ಮೇಲೆ ಮಗ ಬಂದಿಲ್ಲ, ಅವನ್ ಮಗನ್ ನೋಡ್ಕೊಳಕ್ ಕರ್ಕೊಂಡ್ ಹೋಗಕ್ ಬಂದವನೆ.
ಅಮ್ಮ ನಾನು ಹಂಗೆ ಹೇಳಿಲ್ಲ.
ಬೇಡ ಕಣಪ್ಪ, ಬೇಡ. ನಿನ್ನಿಂದ ನಮ್ಮನ್ನ ನಿನ್ ಕೈಯಾರೆ ದೂರ ಮಾಡ್ಕೊಬಿಟ್ಟಿದ್ಯಾ. ಎರಡು ವರ್ಷದಿಂದ ಕಷ್ಟನೋ ಸುಖನೋ ನಮ್ದು ಒಂದು ಪುಟ್ಟ ಪ್ರಪಂಚ ಕಟ್ಕೊಂಡಿದೀವಿ, ನಮಗಷ್ಟು ಸಾಕು. ನಾವ್ ಆಸೆ ಪಟ್ಟಂಗಂತೂ ಇರಕ್ ಬಿಡ್ಲಿಲ್ಲ, ಬದ್ಕಕ್ಕಾದ್ರೂ ಬಿಡೋ.
ಅಮ್ಮ ಬನ್ನಿ ಮನೆಗೆ.
ಅಳ್ಬೇಡ, ನಾನು ಅದಕ್ಕೆ ಹೇಳೋದು ಮಗ ಬೇಡ ಅಂತ. ನೀನು ಅಳ್ಬೇಡ, ನಮ್ ಜೊತೆ ಚೆನ್ನಾಗಿರು, ನಾವಿದ್ದೀವಿ ನಿನ್ ಜೊತೆ.
ಸಾಕು, ನೀವಿದ್ದೀರಲ್ಲ, ಸಾಕು ಸಾಕು.